ಗಾದೆಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ತನ್ನೂರಲ್ಲಿ ರಂಗ, ಪರೂರಲ್ಲಿ ಮಂಗ. ಈ ಕನ್ನಡ ಗಾದೆಮಾತು ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಊರಿನಲ್ಲಿ ಅಥವಾ ತನ್ನವರಿಗೆ ಪರಿಚಿತರಾದವರ ನಡುವೆ ಇರುವ ರೀತಿಗೂ ಅಪರಿಚಿತರ ಮುಂದೆ ಅಥವಾ ಹೊಸ ಸ್ಥಳಗಳಲ್ಲಿ ವ್ಯವಹರಿಸುವ ರೀತಿಗೂ ಇರುವ ವ್ಯತ್ಯಾಸವನ್ನು ಬಹಳ ಪರಿಣಾಮಕಾರಿಯಾಗಿ ತಿಳಿಸುತ್ತದೆ. ಅರ್ಥದ ವಿಸ್ತರಣೆ. ತನ್ನೂರಲ್ಲಿ ರಂಗ. ತನ್ನ ಊರು ಎಂದರೆ ತನಗೆ ಆಪ್ತರಾದವರು, ಬಂಧುಗಳು, ಸ್ನೇಹಿತರು ಇರುವ ಸ್ಥಳ ಅಥವಾ ತಾನು ಚೆನ್ನಾಗಿ ತಿಳಿದಿರುವ ವಾತಾವರಣ. ರಂಗ ಎಂದರೆ ನಾಟಕದ ರಂಗಭೂಮಿಯಲ್ಲಿ ಪ್ರದರ್ಶನ ನೀಡುವ ಪ್ರಮುಖ ನಟ. ಇಲ್ಲಿ ರಂಗ ಎಂದರೆ ಶ್ರೇಷ್ಠ, ಗೌರವಯುತ, ಪ್ರತಿಭಾವಂತ, ಎಲ್ಲರಿಗೂ ಮೆಚ್ಚುಗೆಯ ಪಾತ್ರ ಎಂಬ ಅರ್ಥವಿದೆ. ಅಂದರೆ ಒಬ್ಬ ವ್ಯಕ್ತಿ ತನ್ನವರ ನಡುವೆ ಇರುವಾಗ ಆತನು ಹೆಚ್ಚು ಆತ್ಮವಿಶ್ವಾಸ, ಘನತೆ, ಪ್ರಭಾವಶಾಲಿ ವ್ಯಕ್ತಿಯಂತೆ ವರ್ತಿಸುತ್ತಾನೆ. ತನ್ನ ಶಕ್ತಿ, ಸಾಮರ್ಥ್ಯ, ಗುಣಗಳನ್ನು ಮುಕ್ತವಾಗಿ ಪ್ರದರ್ಶಿಸುತ್ತಾನೆ. ಅಲ್ಲಿ ಆತನಿಗೆ ಗೌರವ, ಪ್ರೀತಿ ಮತ್ತು ಮಾನ್ಯತೆ ಇರುತ್ತದೆ. ಪರೂರಲ್ಲಿ ಮಂಗ. ಪರ ಊರು ಎಂದರೆ ತನಗೆ ಯಾರೂ ಪರಿಚಯವಿಲ್ಲದ ಹೊಸ ಸ್ಥಳ, ಅಪರಿಚಿತರ ವಾತಾವರಣ. ಮಂಗ ಎಂದರೆ ಕೋತಿ. ಕೋತಿಯು ಚಂಚಲ ಸ್ವಭಾವದ್ದು, ಹಾರಾಡುವುದು, ಅನುಕರಣೆ ಮಾಡುವುದು, ಹಾಸ್ಯ ಮಾಡುವುದು ಮತ್ತು ಕೆಲವೊಮ್ಮೆ ಗಂಭೀರವಲ್ಲದ ವರ್ತನೆ ತೋರುವುದು. ಅಂದರೆ ಅದೇ ವ್ಯಕ್ತಿ ಹೊಸ ಸ್ಥಳಕ್ಕೆ ಅಥವಾ ಅಪರಿಚಿತರ ಬಳಿಗೆ ಹೋದಾಗ ಆತನು ಹೆದರಿಕೆ, ಮುಜುಗರ ಅಥವಾ ಅಸಂಗತ ರೀತಿಯಲ್ಲಿ ವರ್ತಿಸುತ್ತಾನೆ. ತನ್ನ ನಿಜವಾದ ಸಾಮರ್ಥ್ಯವನ್ನು ತೋರಿಸಲು ಸಾಧ್ಯವಾಗದೆ ಚಂಚಲನಾಗಿ ಅಥವಾ ಬುದ್ಧಿಹೀನನಂತೆ ಕಾಣಬಹುದು. ಕೆಲವೊಮ್ಮೆ ತನ್ನವರ ಮುಂದೆ ಆಡುವ ಮಾತು, ವರ್ತನೆಗಳೇ ಪರ ಊರಿನಲ್ಲಿ ಹಾಸ್ಯಕ್ಕೆ ಇಲ್ಲವೇ ಅಪಹಾಸ್ಯಕ್ಕೆ ಗುರಿಯಾಗಬಹುದು. ಒಟ್ಟು ತಾತ್ಪರ್ಯ. ಒಟ್ಟಾರೆಯಾಗಿ ಈ ಗಾದೆಮಾತು ಮನುಷ್ಯರ ನಡವಳಿಕೆಯು ಸ್ಥಳ ಮತ್ತು ಪರಿಸರಕ್ಕೆ ಅನುಗುಣವಾಗಿ ಹೇಗೆ ಬದಲಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ತನ್ನವರ ನಡುವೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ಸ್ಥಾನಮಾನ ಇರುತ್ತದೆ. ಹೊಸ ವಾತಾವರಣದಲ್ಲಿ ಅಪರಿಚಿತರ ಭಯ, ಸಂಕೋಚದಿಂದ ತನ್ನ ನಿಜವಾದ ವ್ಯಕ್ತಿತ್ವವನ್ನು ತೋರಿಸಲು ಸಾಧ್ಯವಾಗದಿರುವುದು ಅಥವಾ ಅಸಂಬದ್ಧವಾಗಿ ವರ್ತಿಸುವುದು ಉಂಟಾಗುತ್ತದೆ. ಇದೇ ರೀತಿ ಬೇರೆ ಯಾವುದಾದರೂ ಗಾದೆಮಾತಿನ ವಿಸ್ತರಣೆ ಬೇಕಾಗಿದೆಯೇ?